ಮಗ, ಜೀವನಾನ ಬ್ಯಾಸರ ಆಗೈತ್ ನೋಡ್ಲೆ ನನಗ್.
ಯಾಕೆ?
ಅಲ್ಲಿ ಯಾರ್ಯಾರೋ ಬಾಡ್ಯಾನ ಮಕ್ಕಳಲ್ಲಿ ಕೆಲಸ ಮಾಡಾಕತ್ತಾರ. ದೇವ್ರ ನಮ್ಮ ಹಣೆ ಬಾರ್ದಾಗ ಏನ್ ತಗೊಂಡ್ ಬರ್ದಾನ ಹೇಳಮ್ಮ? ಸಣ್ಣ ಹುಡುಗರು ನುಣ್ಣಿ ತಗೊಂಡ್ ಬರ್ದಾನವ. ಒಂದ್ ಕೆಲ್ಸ ಸಿಗುವಲ್ತಿಲಿ, ಎಲ್ಲಾ ಕಡೆ ಕೇಳಿದೆಪ್ಪ. ಒಂದ್ ಕೆಲ್ಸಾನ ಕೊಡಿಸ್ಲೆ ಮಗ.
ನೋಡು ಮಗ, ಬ್ಯಾರ್ಯಾರ ಕೆಲ್ಸ ಕೊಡುದ್ರ ಡೌಟ್ ನಿನ್ಗೆ. ಆದ್ರ ನಾ ಒಂದ್ ಕೆಲ್ಸ ಕೊಡಸ್ತೇನೆ ನಿನ್ಗ, ಮಾಡ್ತೆ ಅಂದ್ರ ಕೊಡಸ್ತೇನೆ.
ಯಾವ ಕೆಲ್ಸ?
ನಡದಾರ ನಡಿಲೇ ನೀ ಬಾ.
ಯವ್ವ ತಾಯಿ, ಅಣ್ಣಾರ, ದೆವ್ವ ದೇಸರ್ಲೆ ಕೊಡ್ರಿ ದೆವ್ವ.
ತಗೋ, 10 ರೂಪಾಯಿ ಇದೆ, ಇಬ್ರು ಹಂಚ್ಕೋರಿ.
ಅಲ್ಲಿ ಇಬ್ರು ತಗೊಂತ ಹೇಳನವ.
ಏ ಹೋಗ್ಲೇ ಬೋಸಡಿಕೆ, ನನ್ ಇದ್ರಾಗ ಹಾಕ್ಯಾನಿಲ್ಲವ.
ಅಲ್ಲಿ ನಂದ ಕೆಲ್ಸಕ್ ನನ್ಗಟ ಬರ.
ಏನಾತ ಕುಡ್ದಿಲ್ಲ ನೋಡೆ.
ಅಲ್ಲ ಬಾಡ ನಮಗ, ನೀ ನಡಿಲೇ ಇಲ್ಲಿ ಅಂತ್ರ ನಡಿ.
ಏನ್ ನಡಿ? ಆಯ್ತು, ಬಸ್ ಸ್ಟ್ಯಾಂಡ್ ಹೋಗ್ತೀನಿ ಅಲ್ಲಿ.
ಹೋಗ್ಲೆ.
ದೆವ್ವದ ಹೆಸರ್ಲೆ ಕೊಡ್ರಿ.